ಎಸ್, ನಮಸ್ತೆ ಗೆಳೆಯರೇ. ಈ ಒಂದು ವಿಡಿಯೋದಲ್ಲಿ ನಾವು ಇನ್ಕಮ್ ಅನ್ನು ಯಾವ ರೀತಿಯಾಗಿ ಅರ್ನ್ ಮಾಡಿಕೊಳ್ಳಬಹುದು ಅನ್ನೋದರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ವಿಡಿಯೋವನ್ನು ಎಂಡ್ವರೆಗೆ ನೋಡಿದರೆ ನಿಮಗೆ ಪೂರ್ತಿ ಅರ್ಥ ಆಗುತ್ತದೆ ಗೆಳೆಯರೇ. ನಾನು ಎಸ್ ಕೆ, ನೀವು ನೋಡ್ತಾ ಇರೋದು SK tech YouTube ಚಾನಲನ್ನು. ಗೆಳೆಯರೇ, ಇನ್ನಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂತಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡೋದನ್ನು ಮರೆಯಬೇಡಿ. ಗೆಳೆಯರೇ, ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ, ಕ್ರೋಮ್ ಬ್ರೌಸರ್ ಕಾಣಿಸುತ್ತೆ. ಇಲ್ಲಿಂದ ಕ್ರೋಮ್ ಬ್ರೌಸರನ್ನು ಓಪನ್ ಮಾಡಿಕೊಳ್ಳೋಣ. ಓಪನ್ ಆದ ನಂತರ ಗೆಳೆಯರೇ, ಈ ಒಂದು ವೆಬ್ಸೈಟ್ನಲ್ಲಿ ನಾವು ಹಲವಾರು ರೀತಿಯ ಒಂದು ಇನ್ಕಮ್ ಸೋರ್ಸಸನ್ನು ನಾವು ಈ ಒಂದು ವೆಬ್ಸೈಟ್ನಿಂದ ಪಡೆದುಕೊಳ್ಳಬಹುದು. ಸ್ಟಾರ್ಟಿಂಗ್ ಬಂದ್ಬಿಟ್ಟು ಗೌರ್ಮೆಂಟ್ ವತಿಯಿಂದ ಬರ್ತಕ್ಕಂಥ ಎಲ್ಲ ಸೌಲಭ್ಯಗಳನ್ನು ಯಾವ ರೀತಿಯಾಗಿ ಪಡೆದುಕೊಳ್ಳಬಹುದು ಅನ್ನೋದನ್ನು ಈ ಒಂದು ವೆಬ್ಸೈಟ್ದಲ್ಲಿ ವಿಡಿಯೋಸ್ಗಳು ಇವೆ. ಆ ಒಂದು ವಿಡಿಯೋಸ್ಗಳನ್ನು ನೋಡಿಕೊಂಡು ನೀವು ಅಲ್ಲಿಂದ ಅದರದೊಂದು ಬೆನಿಫಿಟನ್ನು ತಗೊಳ್ಬಹುದು ಗೆಳೆಯರೆ. ಇಲ್ಲಿ ನೋಡಿ, www.sanjukare.com ಅಂತೇಳಿ ಟೈಪ್ ಮಾಡಿ, sanjukare.com ಅಂತೇಳಿ ಟೈಪ್ ಮಾಡಿದ ನಂತರ ಗೆಳೆಯರೆ, ನಿಮಗೆ ಈ ಥರ ಒಂದು learn network marketing in Kannada ಅಂತೇಳಿ ಒಂದು ವೆಬ್ಸೈಟನ್ನು ಓಪನ್ ಆಗುತ್ತೆ ಗೆಳೆಯರೆ. ಇಲ್ಲಿ ನೋಡೋದಾದ್ರೆ ಇಲ್ಲಿ ಹೋಮ್ ಬಟನ್ ಇದೆ, ಆನಂತರ ಇಲ್ಲಿ ಬ್ಲಾಗ್ಸ್ ಇದೆ, ಆನಂತರ ಪ್ರಾಡಕ್ಟ್ಸ್ ಇದೆ, ಆನಂತರ ಇಲ್ಲಿ ಲಾಗಿನ್ ಇದೆ. ಈ ಲಾಗಿನ್ ಅನ್ನು ಪಡೆದುಕೊಳ್ಳಬೇಕಾದ್ರೆ ಗೆಳೆಯರೆ, ಈ ಲಾಗಿನ್ದಲ್ಲಿ ಯಾವ್ಯಾವ ಒಂದು ಸರ್ವಿಸಸ್ಗಳು ಬರ್ತವೆ ಅಂತ ಹೇಳಿ ತಿಳಿದುಕೊಳ್ಳಬೇಕಾದ್ರೆ ಇಲ್ಲಿ ಹೋಮ್ ಪೇಜ್ದಲ್ಲಿ ಈ ಒಂದು ಸರ್ವಿಸಸ್ಗಳನ್ನು ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಯೂಟ್ಯೂಬ್ ಕೋರ್ಸಸ್ ಕೂಡ ನೀವು ಇಲ್ಲಿಂದ ಯೂಟ್ಯೂಬ್ ಚಾನಲ್ ಹೇಗೆ ಕ್ರಿಯೇಟ್ ಮಾಡೋದು ಅನ್ನೋದರ ಬಗ್ಗೆ ಕೂಡ ಈ ಒಂದು ವೆಬ್ಸೈಟ್ದಿಂದ ತಿಳಿದುಕೊಳ್ಳಬಹುದು. ಆನಂತರ ಫೇಸ್ಬುಕ್ ಕೋರ್ಸ್ ಇದೆ, ಆನಂತರ ಇನ್ಸ್ಟಾಗ್ರಾಮ್ ಕೋರ್ಸ್ ಇದೆ, ಆನಂತರ ವೆಬ್ಸೈಟ್ ಕ್ರಿಯೇಟಿಂಗ್ ಕೋರ್ಸ್ ಇದೆ. ವೆಬ್ಸೈಟ್ ಯಾವ ರೀತಿಯಾಗಿ ಕ್ರಿಯೇಟ್ ಮಾಡ್ಕೊಳ್ಬಹುದು ಅನ್ನೋದರ ಬಗ್ಗೆ ಇಲ್ಲಿ ತಿಳಿಸಲಾಗಿದೆ. ಆನಂತರ connect network marketing into digital marketing ಅಂಥೇಳಿ ಇದೆ. ಈ ಒಂದು ಡಿಜಿಟಲ್ ಮಾರ್ಕೆಟಿಂಗನ್ನು ನೆಟ್ವರ್ಕ್ ಮಾರ್ಕೆಟಿಂಗ್ಗೆ ಯಾವ ರೀತಿಯಾಗಿ ಕನೆಕ್ಟನ್ನು ಮಾಡಿಕೊಳ್ಳಬಹುದು ಅನ್ನೋದರ ಬಗ್ಗೆ ಈ ಒಂದು ಕೋರ್ಸ್ದಲ್ಲಿ ತಿಳಿಸಿಕೊಡಲಾಗಿದೆ. ಆನಂತರ ಇಲ್ಲಿ ಭೂಮಿ ವೆಬ್ಸೈಟ್ ಸರ್ವಿಸಸ್ ಅಂತೇಳಿದೆ. ಈ ಭೂಮಿ ವೆಬ್ಸೈಟ್ ಸರ್ವಿಸ್ದಲ್ಲಿ ಇವಾಗಲೇ ನಾನು ನಿಮಗೆ ಹೇಳಿದೆ, ಗೌರ್ಮೆಂಟ್ ವತಿಯಿಂದ ಬರ್ತಕ್ಕಂಥ ಎಲ್ಲ ಸವಲತ್ತುಗಳನ್ನು ಈ ಒಂದು ಭೂಮಿ ವೆಬ್ಸೈಟ್ ಸರ್ವಿಸ್ದಲ್ಲಿ ಕೊಡಲಾಗಿದೆ. ಇದರದೊಂದು ಉಪಯೋಗವನ್ನು ಪಡೆದುಕೊಂಡು ನಾವು ಯಾವ ಥರ ನಮ್ಮ ದುಡ್ಡನ್ನು ನಾವು ಸೇವ್ ಮಾಡ್ಕೊಳ್ಬಹುದು. ಆ ನಂತರ ಬೇರೆಯವರ ಅಪ್ಲಿಕೇಶನ್ ಕೂಡ ನಾವು ಇಲ್ಲಿಂದ ಈ ಒಂದು ವೆಬ್ಸೈಟ್ದಿಂದ ಕಲಿತುಕೊಂಡು ಬೇರೆಯವರ ಅಪ್ಲಿಕೇಶನ್ಸ್ ಕೂಡ ನಾವು ಆನ್ಲೈನ್ನಲ್ಲಿ ಹಾಕಲಿಕ್ಕೆ ಕಲಿಯಬಹುದು ಗೆಳೆಯರೆ. ಈ ಥರ ಸಿಸ್ಟಮ್ ಇರುವಂಥದ್ದು ಇಲ್ಲಿ.
ಈ ಒಂದು ವೆಬ್ಸೈಟಿನ ಒಂದು ಲಾಗಿನ್ ಅನ್ನು ತಗೊಳ್ಬೇಕಾದ್ರೆ ಗೆಳೆಯರೇ, ಇಲ್ಲಿ ಫೋನ್ಪೇ QR code ಇದೆ. ಈ ಒಂದು QR ಕೋಡ್ಗೆ ಫೋನ್ಪೇ ಮುಖಾಂತರ ನೀವು ಜಸ್ಟ್ 299 ರುಪೀಸನ್ನು ಫೋನ್ಪೇ ಮಾಡಿದರೆ ಅದರದೊಂದು ಸ್ಕ್ರೀನ್ಶಾಟ್ ತಗೊಂಡು ಈ ಒಂದು ನಂಬರ್ಗೆ ನೀವು ಸ್ಕ್ರೀನ್ಶಾಟ್ ಕಳಿಸಿದರೆ ಈ ಒಂದು ವೆಬ್ಸೈಟ್ ಲಾಗಿನ್ ಅನ್ನು ನಿಮಗೆ ಬರುತ್ತೆ. ಈ ಥರ ಇರುವಂಥದ್ದು ವೆಬ್ಸೈಟಿನ ಒಂದು ಯೂಸರ್ ID ಮತ್ತು ಪಾಸ್ವರ್ಡ್ ಸಿಗತ್ತೆ. ಇಲ್ಲಿಂದ ನೋಡಿ, ನೀವು ಸೈನ್ ಅಪ್ ಪೇಜ್ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಕೊಂಡು ಇಲ್ಲಿ ಯೂಸರ್ ನೇಮ್ ಹಾಕಿ, ಆನಂತರ ಇಮೇಲ್ ID ಹಾಕಿ, ಆನಂತರ ನಿಮ್ಮ ಹೆಸರನ್ನು ಇಲ್ಲಿ ಎಂಟರ್ ಮಾಡಿ, ಆನಂತರ ಲಾಸ್ಟ್ ನೇಮ್ ಎಂಟರ್ ಮಾಡಿ, ಆನಂತರ ಇಲ್ಲಿ ಪಾಸ್ವರ್ಡ್ ಹಾಕಿಕೊಂಡು, ಆನಂತರ ಇಲ್ಲಿ ನೋಡಿ ಕನ್ಫರ್ಮ್ ಪಾಸ್ವರ್ಡ್ ಮಾಡಿ, I accept terms and conditions privacy policy ಇರುವಂಥದ್ದು, ಇದು ಆಕ್ಸೆಪ್ಟ್ ಮಾಡ್ಕೊಳ್ಳಿ. ಆನಂತರ ಇಲ್ಲಿ ಸೈನ್ ಅಪ್ ಬಟನ್ ಇದೆ. ಇಲ್ಲಿ ಸೈನ್ ಅಪ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಈ ಒಂದು ವೆಬ್ಸೈಟ್ ಅಡ್ಮಿನ್ ಹತ್ರ ನಿಮ್ದೊಂದು ರಿಕ್ವೆಸ್ಟ್ ಅನ್ನು ಹೋಗುತ್ತೆ. ಅವರು ಅಪ್ರೂವಲ್ ಕೊಟ್ಟ ತಕ್ಷಣ ನಿಮಗೆ ಒಂದು ಯೂಸರ್ ID ಮತ್ತು ಪಾಸ್ವರ್ಡ್ ಅನ್ನು ಈ ಒಂದು ವೆಬ್ಸೈಟ್ ಸಿಗುವಂಥದ್ದು. ಗೆಳೆಯರೇ, ಇದರಿಂದ ನೀವು ಸಾಕಷ್ಟು ಬೆನಿಫಿಟ್ಸ್ಗಳನ್ನು ತಗೊಳ್ಬಹುದು. ಕೇವಲ 299 ರುಪೀಸ್ ನೀವು ಹಾಕ್ತಾ ಇರುವಂಥ ಅಮೌಂಟ್ ಕೇವಲ ಮೂರೇ ಮೂರು ಅಪ್ಲಿಕೇಶನ್ದು. ಒಂದು ಅಪ್ಲಿಕೇಶನ್ ನೀವು ಆನ್ಲೈನಲ್ಲಿ ಹಾಕಲಿಕ್ಕೆ ಹೋದರೆ ನಿಮಗೆ 100 ರುಪೀಸ್ ಫೀಸನ್ನು ಕೇಳ್ತಾರೆ. ಅದಕ್ಕೋಸ್ಕರ ಕೇವಲ ಮೂರೇ ಮೂರು ಅಪ್ಲಿಕೇಶನ್ ಫೀಸನ್ನು ಇದನ್ನು ತಗೊಂಡು ಇಷ್ಟೆಲ್ಲ ಬೆನಿಫಿಟ್ಸನ್ನು ಪಡೆದುಕೊಳ್ಳಬಹುದು. ಆನಂತರ ವೆಬ್ಸೈಟ್ ಕೂಡ ಕ್ರಿಯೇಟಿಂಗ್ ಯಾವ ರೀತಿಯಾಗಿ ಮಾಡಬಹುದು ಅನ್ನೋದನ್ನು ಕೊಡಲಾಗಿದೆ ಇದರಲ್ಲಿ. ಇದು ಕೂಡ ನೀವು ಯುಟಿಲೈಸನ್ನು ಮಾಡ್ಕೊಳ್ಬಹುದು ಗೆಳೆಯರೆ. ಈ ವಿಡಿಯೋವನ್ನು ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಲು ಮರೆಯಬೇಡಿ. Thank you, thank you so much.